ಇದೇ ಸ್ವಾಮೀಜಿಯವರಲ್ಲಿ ಇದ್ರಲ್ಲ. ಆಮೇಲೆ ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಆರ್ಡರ್ಸ್ ಮಾಡಿದ್ದಾರೆ. ಅವರು ಟೂ ಎ ಕೇಳಿದ್ರೆ ಟೂ ಡಿ ಮಾಡಿದ್ದಾರೆ ಇವರಿಗೆ, ಟೂ ಸಿ ಮತ್ತು ಟೂ ಡಿ ಮಾಡಿದ್ದಾರೆ. ತ್ರೀ ಬಿನಲ್ಲಿ ಪಂಚಮಶಾಲಿಗಳಿದ್ದಾರೆ, ಲಿಂಗಾಯತರು ಸಬ್ಸೆಕ್ಟು ಪಂಚಮಶಾಲಿಗಳಿದ್ದಾರೆ. ತ್ರೀ ಬಿ ನಿಮಗೆ ಗೊತ್ತಾ ಎಷ್ಟು ಕೆಟಗರಿ ಇದ್ದಾವೆ ಅಂತ ಬ್ಯಾಕ್ವರ್ಡ್ ಕ್ಲಾಸ್ನಲ್ಲಿ? ಹಾಂ, ಗೊತ್ತೇನ್ರಿ? ಗೊತ್ತಿಲ್ಲ, ಸುಮ್ಮನೆ ಬರೀತೀರಿ, ಕೇಳ್ತೀರಿ, ಪ್ರಶ್ನೆನೂ ಕೇಳ್ತೀರಿ, ಬರೀತಲೂ ಇರ್ತೀರಿ. There are four categories. Category one, category two A, category two B, category three A, category three B. ಯಾರ್ಯಾರು ಬರ್ತಾರೆ ಗೊತ್ತಾ? ಒನ್ ಎನಲ್ಲಿ ಮೋಸ್ಟ್ ಬ್ಯಾಕ್ವರ್ಡ್, ಒನ್ ಎ ಒನ್ನಲ್ಲಿ ಕೆಟಗರಿ ಒನ್ನಲ್ಲಿ ಮೋಸ್ಟ್ ಬ್ಯಾಕ್ವರ್ಡ್, ಕೆಟಗರಿ ಟೂ ಎನಲ್ಲಿ more backward, more backward, category three ಎನಲ್ಲಿ ಒಕ್ಕಲಿಗರು ಬರ್ತಾರೆ, ಒಕ್ಕಲಿಗಸು ಮತ್ತು ಬೇರೆ ಕಮ್ಯುನಿಟೀಸ್ ಬರ್ತಾರೆ. ತ್ರೀ ಬಿನಲ್ಲಿ ಲಿಂಗಾಯತರು ಮತ್ತು ಬೇರೆ ಲಿಂಗಾಯತರ ಸಬ್ಜೆಕ್ಟ್ಗಳು ಬರ್ತವೆ. ಸೊ ಇದು ಎರಡು ಸಾವಿರದ ಎರಡರಲ್ಲಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರುವಾಗ ಆಗಿರ್ತಕ್ಕಂಥದ್ದು ಇದು. ಮತ್ತು ಟೂ ಬಿನಲ್ಲಿ ಮುಸ್ಲಿಮಾನರು ಬರ್ತಾರೆ. ಅದನ್ನು ತೊಂಬತ್ತೆರಡರಲ್ಲೇ ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿ ಆಗಿರುವಾಗ ಅದನ್ನು ಮಾಡಿದ್ರು. ತೊಂಬತ್ತ ಎರಡರಲ್ಲಿ ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿ ಆಗಿರುವಾಗ ಮಾಡಿದ್ರು. ಆಗ ಯಾಕೆ ಮಾಡಲಿಲ್ಲ ಇವರು? ಪ್ರಶ್ನೆ ಮಾಡಲಿಲ್ಲ. ಹಾಂ, ಇವ್ರು ಏನು ಮಾಡಿದ್ರು ಅಂತಂದರೆ, ಹಿಂದಿನ ಸರ್ಕಾರ ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಕೊಟ್ಟಿದ್ದದನ್ನು ರದ್ದು ಮಾಡಿಬಿಟ್ಟು ಎರಡು ಪರ್ಸೆಂಟು ಒಕ್ಕಲಿಗರಿಗೆ, ಎರಡು ಪರ್ಸೆಂಟು ಲಿಂಗ ಟೂ ಎನವರಿಗೆ ಅಲ್ಲ, ತ್ರೀ ಎನವರಿಗೆ ಎರಡು ಪರ್ಸೆಂಟು, ತ್ರೀ ಬಿನವರಿಗೆ ಎರಡು ಪರ್ಸೆಂಟ್ ಕೊಟ್ಬಿಟ್ರು. ಇದು ಕಾನ್ಸ್ಟಿಟ್ಯೂಷನ್ ಅಲ್ಲ? ಹಾಂ, ಹೇಳಿಯಪ್ಪ, ನೀವೇ ಹೇಳಿ.